Mobile switch off.
ಏನಾತ?
ಬರ್ಕತ್ತ
ನಡ್ರಿ ಐಸ್ ಕ್ರೀಮ್.
ಮಳ್ಳನೂ ಅದಕ್ಕೆ ಕೇಳ್ತಾ ಆಕಿ.
ನೀವು ಅದ ಎಡ ಮಾತ್ನಾಗ ಮಾಡತ್ರಲ್ಲ
ಬೇರೆ ಬೇರೆ ಕೇಳ್ಬೇಕಲ್ಲ, ಬೇರೆ ಬೇರೆ ಕೇಳ್ಬೇಕಲ್ಲ. ನೀ
ಹೇಳು
ರೀ.
ಹೇಳು, ಏನಾರ ಮಾಡು, ಏನಾರ ಮಾಡು, ಏನಾರ ಮಾಡು,
ಅಡಿಗೆ ಏನ್ ಮಾಡ್ರಿ ಊಟಕ್ಕ? ಏ ಪಲ್ಯ ಏನ್ ಮಾಡ್ಲಿ ಹೇಳ್ರಿ? ಏ ಏನಾರ ಏನಾರ ಹಂಗೆ ಕತ್ತೀರಿ, ಏನಾರ ಏನ್ ಮಾಡ್ಲಿ ಹೇಳು
ಏನಾರ ಏನ್ ಮಾಡು.
ಅನ್ನೋದು ಅನ್ಸತ್ತೀನಿ ನಾ ಇವತ್ತು ನೋಡಕತ್ರಿ. ಸಂಜೆ ಅನ್ಬಾರ್ದು ಅನಿಸ್ತೇನೆ ಆಗ್ಲಿಕ್ಕಂದ್ರುನು.
ನೀ ಐಸ್ ಕ್ರೀಮ್ ತಿನ್ಬೇಕತ್ತೀವಿ ಮತ್ತು ಅನ್ಸ್ಬೇಕು ಅನ್ನಕ್ಕೆ ನೀ ನಾನು.
ಆ ಐಸ್ ಕ್ರೀಮ್ ಮತ್ತೆ ಏನಿಲ್ರಿ, ಒಟ್ಟು ನಿಮ್ಗೆ ಅನ್ಸತ್ತೀನೇನ, ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ. ತಿರಿ ಒಂದ್ ಗೇಮ್ ಆಡೋನ್ ಬರ್ರಿ,
ಯಾ ಗೇಮ್ ಅಯ್ಯೋ, ನನಗೆ ಗೇಮ್ ಆಡಕ್ಕೆ ಬರ್ತದ ಏನು?
ಕೊಡ್ತೀನಿ ಬರ್ರಿ ಆಟ ಆಡೋಣಂತ.
ಮೊಬೈಲ್ದಾಗ ಹುಡ್ಕ್ಯಾಡಿದ್ರೆ ಮೊಬೈಲ್ ನಂಬರ್ ಸಿಗೋಲು, ಗೇಮ್ ಆಡೋಣ ಬಾ ಅಂತ.
ಹತ್ತಿರಿ ನಾನು ಎಲ್ಲ ಹೇಳ್ಕೊಡ್ತೀನಿ ರೀ, ನಾ ಹೇಳ್ಕೊಟ್ಟಂಗೆ ನೀವು ಮಾಡ್ರಿ ಸಾಕಟ್ಟ.
ನನಗೆ ಬರ್ತದ ಅಂತ ಆಡ್ಲಕ್ಕ.
ನಾ ಹೇಳ್ಕೊಡ್ತೀನಿ ರೀ, ನಾ ಹೇಳ್ಕೊಟ್ಟಂಗೆ ಮಾಡ್ರಿ ನೀವು.
ಈ ಸಣ್ಣ ಮೊಬೈಲ್ದಾಗ ಏನು ಬರ್ತೈತಿ, ದೊಡ್ಡ ಮೊಬೈಲ್ದಾಗ
ಸಣ್ಣ ಮೊಬೈಲ್ ದೊಡ್ಡ ಮೊಬೈಲ್ದಾಗ ಬ್ಯಾಡ್ರಿ, ಇದು ಕಡ್ಯಾಕ ಆಡೋಮ್ ಹಂಗೆ.
ಕಡೆಗೆ ಹೆಂಗೆ ತೋರಿಸ್ಕೊಡು.
ಇದ್ರಾಗಲ್ರಿ ಮೊಬೈಲ್ ಎಲ್ಲ ಹೋಗಿರತ್ತ ಸೈಡು ಕಡ್ಯಾಕ ರೀ.
ಹ್ಞೂ ಹೇಳ, ಕಡೆಗೆ ಹೆಂಗೆ? ಅಯ್ಯೋ ಇದೇನು ಬೇರೆ ಹೊಸದು ಹೇಳ್ತಲ್ಲ.
ಏನಿಲ್ರಿ,
ನೀ ಏನು ವಿಚಾರ ಮಾಡ್ಲಕತ್ತಿ? ನಾವೊಂದು ಹೇಳ್ತೀನಿ, ನೀ ಮಾಡು.
ನೀವು ಹೇಳ್ತ್ರೆ ಹೇಳ್ರಿ ನೋಡೋಣ ಹಂಗಾರ.
ಹಾಂ, ನನಗೆ ಹ್ಞೂ ಅನ್ಸು. ನೀ ಹ್ಞೂ ಅನಿಸ್ತೆ ಅಂದ್ರೆ ನಿನಗೆ ಒಂದು ಐಸ್ ಕ್ರೀಮ್ ಕೊಡಿಸ್ತೀನಿ ನಾನು.
ನೋಡ್ರಿ ಪಕ್ಕ ಪಕ್ಕ ಅನಸ್ಲ್ರಿ
ಅನಸ್ ನೀನು ಪಕ್ಕ ಏನು ಅನಿಸೇ ಬಿಡು, ಮತ್ತೇನೈತಿ.
ನೋಡ್ರಿ. ಐಸ್ ಕ್ರೀಮ್ ಕೊಡಿಸ್ಬೇಕು ಮತ್ ನೀವು
ಮಾ ದೊಡ್ಡದು ಕೊಡಿಸ್ತೀನಿ, ಸಣ್ಣದಲ್ಲ ಮತ್ತೆ ದೊಡ್ಡದು ದೊಡ್ಡದು ಕೊಡಿಸ್ತೀನಿ, ಗಡ್ಬಡ್ ಗಡ್ಬಡ್ ಕೊಡಿಸ್ತೀನಿ.
ಪಕ್ಕ ಕೊಡಸ್ರೆ ಕೊಡಸ್ರೆ ಕೊಡಸ್ರಿಲ್ ನೀವು? ನೀವು ಕೊಡಸ್ ಹ್ಞೂ ಅಂದ್ರಲ್ಲ ಮತ್ತೆ, ಹ್ಞೂ ಕೊಡಸ್ನಂದ್ರಲ್ಲ, ಹ್ಞೂ ಕೊಡಸ್ನಂದ್ರ
ಹಾಂ, ಕೊಡಿಸ್ತೀನಿ ಕೊಡಿಸ್ತೀನಿ. ಯಾವಾಗ ಹ್ಞೂ ಆತ ಕೊಡಿಸ್ತೀನಿ ಅಂತೀನಿ. ಹ್ಞೂ ಹ್ಞೂ ಅಂದಿಲ್ಲ ನಾ, ಹ್ಞೂ ಅನ್ನಂಗಿಲ್ಲ.
ಏ ಹ್ಞೂ
ಹ್ಞೂ ಅನ್ಸ್ ನೀನು, ನಿನಗೆ ಕೊಡಿಸ್ತೀನಿ ನಾನು.
ಹಾಂ. ಈಗ ಅಡಿಗೆ ಏನ್ ಮಾಡ್ರಿ?
ಅಡುಗೆ ಏನು ನಿನ್ನ ಮನಸ್ಸಿಗೆ ತಿಳಿದು ಮಾಡು,
ಚಪಾತಿ ಪಲ್ಯ ಮಾಲ್ರಿ?
ಏನು ಬೇಕಾದ್ ಮಾಡಿ. ನಮಗೆ ಆ ಅಡ್ಗೆ ಈ ಅಡ್ಗೆ ನನಗೇನು ಕೇಳಬೇಡ. ನಿಮಗೆ ಗಂಡ ಏನು ಅಂತಾನೆ ಅದನ್ನ ನೀ ಅಡುಗೆ ಮಾಡು.
ನೀವು ಹೇಳ್ರಿ ಏನ್ ಮಾಡ್ಲಿ ಅಂತ ಹೇಳಿ.
ನಾ ಏನು ಇದಂತ ಉಣ್ತೀನಿ,
ನೀರ್ ಕೊಡ್ಲೇನ್ರಿ ಕುಡ್ಯಾಕ?
ಎಲ್ಲ ನೀರು ಅಪಾರ ತಗೋತೀನಿ, ನನಗೆ ಗೊತ್ತೈತಿ. ನೀರು ತಗೋದು, ನೀರು ತಗೋತೀನಿ. ನೀರು ಕೊಡ್ಲೇನ್ರಿ, ಲಾಡು ಕೊಡ್ಲೇನ್ರಿ, ಚೂಡ ಕೊಡ್ಲೇನ್ರಿ ಅನ್ಬೇಡ. ನೀ ವಿಚಾರ ಮಾಡೋದು ಹಂಗ, ನೀ ವಿಚಾರ ಮಾಡು, ನನಗೆ ಹ್ಞೂ ಅನ್ಸು, ನೀನು ದೊಡ್ಡದು ಐಸ್ ಕ್ರೀಮ್ ತಿನ್ನಾಕತ್ತಿ.
ಮಾತು ಮರಸ್ಬೇಕಲ್ಲ ಇವ್ರು.
ಮಾತು ಮರಸ ಮರ್ಸೋದು ಹಂಗೆಲ್ಲ ಮರೆಯಂಗಿಲ್ಲ ನಂಗ.
ಅತ್ತಿರಿ
ಹೇಳ,
ಇದು ನಾವ್ ಏನ್ ಹೋಗೋದು ಹಾಕಲ್ರಿ ಹಂಗಾರ
ನೀವು ಏನಾಗದಕ್ಕ ನಾ ಹಿಂಡಿ ಹಾಕ್ತೀನಿ ಪಕ್ಕ.
ಪಕ್ಕ? ಆಯ್ತು ಬರ್ರಿ, ಹೋಗುಂ ಬರ್ರಿ
ನಡಿ ನೀ ಮುಂದೆ.
ಬರ್ರಿ ಹೋಗ್.
ಇದು ಎಲ್ಲ ನನಗೆ ಹ್ಞೂ ಅನಿಸಿ ಮಾಡಿ ಹೋಗವ. ನೀ ಹಂಗ ಅಲ್ಲಿದಲ್ಲಿ ಇಟ್ಟು ಹೊಂಟಲ್ಲ, ಅರ್ಧಕ್ಕೆ ನಿಂದಿರ್ತದ ದಗದ.
ಅರ್ಧಕ್ಕೆ ಏನಿಲ್ರಿ, ಹ್ಞೂ
ನೀ ಏನು ಹೇಳ್ತಿ ಹೇಳು, ನಾ ಮಾಡ್ತೀನಿ ದಗದ.
ದಗದ ಏನಿಲ್ರಿ, ದಗದ ಎಲ್ಲ ಆಗೈತಿ.
ಹಾಂ, ಇನ್ನ ವಿಚಾರ ಮಾಡ್ಲಕತ್ತೀಯನು? ಹ್ಞೂ ಅನ್ನಂಗಿಲ್ಲ ಮತ್ತೆ ಹಂಗ ಭಾಳ ಸರಳ.
ಎಲ್ ಬಿಡ್ರಿ
ಅಲ್ಲಿ ಅಲ್ಲಿ ಕೃಷ್ಣಪ್ಪದ ನೋಡು, ಅವ್ನು ಕೇಳವ ಹೇಳ್ತಾನೆ ನೀನು ಒಂದು ದಾರಿ.
ಎಲ್ ಬಿಡ್ರಿ, ಏನಿಲ್ಲ, ಹೋಗಿ ಕುಂದ್ರೋರ್ ನೀವು.
ಇಲ್ಲಿಕ ನೀನು ಗೊಂಬೆ ಕೇಳು,
ನನಗೊಂದು ಬಿ ಹೇಳೈತ್ರಿ ಅದು ಕುಡ್ಗನ್ ಮಾಡ್ಕೊಂಡ್ ಕೂತೈತಿ.
ನಿನ್ ಗಂಡ ಹೇಳ ಮಾತು ಹೇಳಿದೆ.
ಅವ್ರ ಅವ್ರ ಮೋಹನ್ ರಥದಾಗ ಅದಾರ್ರಿ ಇವತ್ತ.
ಅದಕ್ಕೆ
ಇವ್ರ ಇವ್ರಿಬ್ರದ್ರ ಬರ್ಬಾರ್ದತ್ ಹೇಳಿ
ಅದಕ್ಕೆ ಕಣ್ ತಂದು ಹಾಕ್ರಿ, ಒಂದೇ ಕಣ್ಣು ಐತಿ ಎಲ್ಲ ನಮ್ಮ ಬರೇ ಕಣ್ಣಿಲ್ಲ ಕಣ್ಣಿಲ್ಲ ಅಂತ ಹೇಳ.
ಹೋಲ್ ಬಿಡ್ರಿ. ಆ ಕಣ್ ತರ್ಸುನು. ಆ ಕಣ್ ಆರ್ಡರ್ ಮಾಡುವಾಗ ನಿಮ್ಗ ಅದು ಸಿದ್ದೇಶ್ವರಪ್ಪರ ಫೋಟೋ ಅಂದ್ರಲ್ಲ ಆರ್ಡರ್ ಮಾಡ್ಲ?
ನೀ ಯಾವಾಗ ಆರ್ಡರ್ ಮಾಡ್ತೀವಿ ಮಾಡು, ನೀನು ಹ್ಞೂ ಅನಸು ಹ್ಞೂ ಅನಸು ಹ್ಞೂ ಅನಸು.
ನೀವ ಅನ್ನತ್ರಲ್ಲ. ಹ್ಞೂ
ನಾ ಅಂದಿಲ್ಲ, ನಾ ಅನಸ್ ಅಂದೀನಿ. ಅನಸ ಏನ್ ಅನಸ್ತಿ ಅನಸ,
ಏನ್ ಅನ್ಸಲ್ರಿ ಮತ್ತ ಅಂದ್ರಲ್ಲ,
ಹ್ಞೂ ಅನಸು. ನೀ ಅನಸ ಅಂತ ಹೇಳಿ, ನಾ ಹ್ಞೂ ಅಂದಿಲ್ಲ.
ಹ್ಞೂ ಅನಸ್ ಅಂದ್ರಲ್ಲ ಮುಗೀತು.
ಅನಸ ಅಂದಿ ನಾನು, ಅನಸ ಹ್ಞೂ ಅನಸ ಅಂದೇನಿ. ಹ್ಞೂ ಅಂದೇನ ನಾ? ಇಲ್ಲ, ಹ್ಞೂ ಅನಸ.
ಅದ್ರಾಗೆ ಹತ್ತು ಸಲ ಅಂತೀರ್. ಹ್ಞೂ ಬಿಡ್ರಿ,
ನೀ ಅನಸ್ಬೇಕಲ್ಲ, ನಾ ಹತ್ತಲ್ಲ ಅಂತ ತೀರ್ಸ್ಕೊಳಲ್ಲಕ್ಕ. ಬರೇ ತಲೆ ಕಳಿಸ್ಕೊಂಡು ಹೆಂಗೆ ಮಾಡ್ಲಿ ಅಂತ ಕುಂದ್ರಬಾರ್ದು. ಅದಕ್ಕೆ ಅದಕ್ಕೆ ಏನ್ರ ಪ್ಲಾನ್ ಮಾಡ್ಬೇಕು.
ವಿಚಾರ ಮಾಡಾಕಾರ ಬಿಡ್ರಿ ನನಗ ಮಾತೇ ಬರ್ಸ್ಕೊಡಲ್ರಲ್ಲ.
ಹ್ಞೂ ಅನ್ಸ್ಬೇಕ ಹ್ಞೂ ಅನ್ಸ್ಬೇಕಾದ್ರೆ ಭಾಳ ಐತಿ.
ಯವ್ವ ಇದೇ ನಾ ಗೇಮ್
ಐಸಿ ಐಸ್ ಕ್ರೀಮ್ ಬೇಕೋ ಬೇಡ?
ಅಲ್ಲ, ನಾ ಗೇಮ್ ಮಾಡಕ್ ಹಚ್ಬೇಕಂದ್ರ ಇವ್ರು ನನಗೆ ಹೊಳ್ಳಿ ಗೇಮ್ ಮಾಡಕ್ ಹಚ್ಚಿರ್ ನೋಡ್ರಿ.
ಗೇಮ್ ನನಗೆ ಆಡ ಕೊಡು, ನಾನು ದೊಡ್ಡ ಮೊಬೈಲ್ನಾಗ ಗೇಮ್ ಆಡ್ತೀನಿ, ತೋರ್ಸು.
ಬರೀ ಮೊಬೈಲ್ಕ ಬರ್ತೀರಲ್ಲ ನೀವು. ಇಲ್ಲಿ ಬರ್ರಿ ಹೊರಗಾರ ಹೋಗು.
ಸೋತೆ
ಏ ಸೋತಿಲ್ರಿ ನಾನು,
ಸೋತೆ
ನಾ ಸೋತಿನ ಹೇಳಿ ಇವಾಗ.
ಅರೇ
ನಾನು ಸೋತಿಲ್ಲ, ಸೋಲೋಕೆಲ್ಲ ನಾನು ಅನಸ್ತೀನಿ.
ಮತ್ತೆ ಅನಸ ಅನ್ಸ ಅನ್ಸ ಅನ್ಸ.
ತಡಿ, ಟೈಮ್ ಕೊಡ್ರಿ ನಂಗೆ, ಟೈಮ್ ಟೈಮ್ ಕೊಡ್ರಿ ಟೈಮ್.
ಟೈಮ್ ಈಗ ಎಷ್ಟಾಯ್ತು? ಹತ್ತು ನಿಮಿಷ ಆಯ್ತು ಈಗ.
ಹಾಂ
ಹತ್ತು ನಿಮಿಷ ಆಗೈತೆ ಅನಸ.
ಅಯ್ಯೋ ನಾ ಏನು ಗತಿ ಮಾಡ್ಲೆ.
ಏನ್ ದೊಡ್ಡದು ಹೇಳಿಲ್ಲ ನೀನು, ಸಣ್ಣದು ಹೇಳಿನಿ.
ಏ ಅಂಗಡಿ ಹೋಗೊಂಬರ್ರಿ, ಐಸ್ ಕ್ರೀಮ್ ತಗೊಂಬರ್ರಿ.
ಅಯ್ಯ ಅನ್ಸ್ಲಾರ್ದೆ ಐಸ್ ಕ್ರೀಮ್ ಕೊಡ್ತ.
ಈಗ ಕೊಡಿಸ್ಬಾರ್ರಿ ನೀವು ಅನಸ್ತೀನಿ.
ಏ ಹಂಗಿಲ್ಲ, ನಮ್ಮ ಕಡೆ ಹಂಗೆ ರೂಲ್ಸ್ ಇಲ್ಲ.
ಏ ಕೊಡಿಸ್ಬಾರ್ರಿ ನಿಮಗೆ ಪಕ್ಕ ಹ್ಞೂ ಅನ್ಸತ್ತೀನಿ ನೋಡ್ತೀರಿ, ನಾನು ಬಿಡದೇ ಇಲ್ಲ ಅನ್ಸು ಮಟ.
ನೀ ಎಲ್ಲ ಹ್ಞೂ ಅನ್ಸ್ಬೇಕಂತ ಹೇಳಿ ಐಸ್ ಕ್ರೀಮ್ ತಿನ್ಬೇಕಂತ ಹೇಳಿ ನನಗೆ ಪಂಟ ಒಗಿಲಕ್ ಹತ್ತಿದ ಕರೆ, ನಾ ಪಂಟಿಗೆ ಬಗ್ಗು ಮಗಳಲ್ಲ, ನಾ ಹ್ಞೂ ಅನ್ನಂಗಿಲ್ಲ.
ನಾನು ನಿಮ್ಮ ಐಸ್ ಕ್ರೀಮ್ ತಿನ್ಸೋ ಸಂಬಂಧ ಅನ್ಸಕತ್ತಿಲ್ರಿ.
ಐಸ್ ಕ್ರೀಮ್ ತಿನ್ಸು ಬಿಡು, ಐಸ್ ಕ್ರೀಮ್ ಏನಿಲ್ಲ.
ಹಾ ಹ್ಞೂ ನೀವ್ ಐಸ್ ಕ್ರೀಮ್ ಕೊಡ್ಸ್ರಿ ಬಿಡಿಸ್ರಿ, ಬ್ಯಾಡ ಅನ್ನಂಗಿಲ್ರಿ.
ಐಸ್ ಕ್ರೀಮ್ ಐಸ್ ಕ್ರೀಮ್ ತಿನ್ನಕ್ಕೆ ಸದ್ಯ ಐದ್ನೂರು ರೂಪಾಯಿ ಕೊಡ್ತೀನಿ, ತೊಗೊಂಡೋಗಿ ತಿಂದು ಬಿಡು ನೀನು.
ಏ ಇಲ್ರಿ ನಂಗ ಐಸ್ ನೀವ್ ಅನ್ನ ಬೇಕ್ರಿ ಅಂತೀರಿ ಅಂತೀರಿ ಅಂತೀರಿ.
ನಾ ಹ್ಞೂ ಅನ್ನೋದಿಲ್ಲ, ನಾ ಅನ್ನಂಗಿಲ್ಲ, ಅನ್ನೋದಿಲ್ಲ, ಅನ್ನೋದಿಲ್ಲ. ಗಂಡ ಹೆಂಡ್ತಿ ನಾಟಕ ನಡೆಸ್ತೀನಿ ನನ್ನ ಜೋಡಿ, ಹ್ಞೂ ಅನ್ನಿಸ್ತೀನಿ ಹ್ಞೂ ಅನ್ನಿಸ್ತೀನಿ, ನಾ ಹ್ಞೂ ಅನ್ನಂಗಿಲ್ಲ.
ಇದ್ರಾಗ ಅವ್ರು ಬಂದಿಲ್ರಿ.
ಅವ್ರು ಬಂದಿಲ್ಲ ಅವ್ರು ಅವ್ರು ಎಲ್ಲ ನಿಮ್ಗೆ.
ಈಗ ನಿಮಗೆ ಚಾ ಮಾಡ್ಕೊಲ್ರಿ.
ನನಗೆ ಚಹಾ ಬೇಡ, ಕಾಫಿ ಬೇಡ, ಏನು ಬೇಡ, ನನಗೇನು ಬೇಡ. ನಾ ಎಲ್ಲ ನಾಷ್ಟ ಗಿಷ್ಟ ಎಲ್ಲ ಆಗೈತಿ ನಂದು.
ಎಲ್ಲಾ ಬಿಟ್ಬಿಡ್ರಿ, ಹೂಗಿ ಎಲ್ಲಾ ಬಿಟ್ಬಿಡ್ರಿ ಅದನ್ನ.
ನಾ ಏನು ಹ್ಞೂ ಅನ್ನಕ್ಕೆ ಹೋಗುದಿಲ್ಲ, ನೀ ಅದನ್ನ ತಲೆ ಕೆಡಿಸ್ಕೋಬೇಡ.
ಅಲ್ರಿ
ಹಾಂ, ನಾ ಅನ್ನಂಗಿಲ್ಲ, ಹ್ಞೂ ಅಂತ ಅನ್ನಂಗಿಲ್ಲ.
ಅದನ್ನ ಹೇಳತ್ತಿಲ್ರಿ ನಾನ, ಅದನ್ನ ಬಿಡ್ರಿ, ಹೋಲ್ ಬಿಟ್ಬಿಡ್ರಿ.
ನಾ ಬಿಟ್ಟ ಬಿಟ್ಟಿನಲ್ಲ, ಹಿಡ್ಕೊಂಡು ಕೂತೀನಿ, ಹಿಡ್ದೀನಿ ಹಿಂಗೆ? ಇಲ್ಲ, ಬಿಟ್ಟ ಬಿಟ್ಟಿನಿ.
ಹಂಗಲ್ರಿವಾ, ಈಗ ಮಧ್ಯಾಹ್ನ ಟೈಮ್ ಆತು, ಏನ್ರ ಊಟಕ್ ಮಾಡೋನೇನ ಅಂತಂದೆ ರೀ.
ಹಾಂ ಹೇಳ, ಏನು ಉಪ್ಪಿಟ್ಟು ಮಾಡು, ಅವಲಕ್ಕಿ ಮಾಡು, ಮ್ಯಾಗಿ ಮ್ಯಾಗಿ ಮಾಡ್ತೀನಿ ಅಂದ್ರೆ ಮ್ಯಾಗಿ ಮಾಡು, ನಾ ಏನು ಬೇಡ ಅನ್ನಂಗಿಲ್ಲ.
ಮತ್ತೆ ಚಪಾತಿ ಮಾಡಂದ್ರಲ್ಲ,
ನೀ ಏನು ಮಾಡ್ತೀರ ಅದನ್ನ ಊಟ ಮಾಡ್ತೀನಿ ಅಷ್ಟೇ. ಚಪಾತಿ ಮಾಡಲಿ, ಹಿಟ್ಟೈತಿ ನಾದಿದ್ದ.
ನಾವು ಮಾಡಿದ್ದು ಉಂತೀರ?
ನಮ್ಮ ನೀ ಮಾಡಿದ್ದು ಉಣ್ಬೇಕು, ಬೇರೆ ಪಾರ್ಸಲ್ ತರ್ಸಿ ಉಣ್ತೀರ, ನೀ ಮಾಡಿದ್ದು ಉಣ್ಬೇಕು.
ಸಂಜೆ ಮುಂದೆ ಹೋಗೋಣ್ರಿ, ಪುಂಡಿ ಪಲ್ಯ ಅಂದ್ರಲ್ಲ ತರಕ.
ಪುಂಡಿ ಪಲ್ಯ ಏನೋ ಮೂರು ಸೂಟ ಐತೆ, ಅದ್ರ ಆಗಿ ಮಾಡ್ಯಾವ. ಪುಂಡಿ ಪಲ್ಯ ಹಾಗೆ ಕೂದಲ ಮುಸ್ಕೊಂಡಿತ್ತಿ.
ಏ ಇಲ್ರಿ, ಇದು ಜ ಇದು ಆತೈತಿ.
ಐಸ್ ಕ್ರೀಮ್ ಹ್ಞೂ ಅನ್ಸಿದ್ರೆ ನಾನು ಅನ್ಸ್ಲಿಕ್ಕೆ ನಾನು ಕೊಡ್ತೀನಿ ತಗೋ.
ಏ ಬ್ಯಾಡ್ರಿ, ನಂಗೆ ಹಂಗೆ ಸೋತ ಒಪ್ಪೊಳಂಗಿಲ್ಲ ನಾ ಒಟ್ಟ. ಹ್ಞೂ ಮಲ್ಲಪ್ಪನ ಮಗಳದಿನ
ಚಲೋ. ಅಯ್ಯಯ್ಯ ಅಲ್ಲ, ಮಲ್ಲಪ್ಪ ನಮ್ಮ ತಮ್ಮ ಬೇರೆ ಅಲ್ಲ.
ಅಲ್ಲ, ಹ್ಞೂ ಅನ್ಸಕಿ ನಾನು.
ನಾನು ಮಲ್ಲಪ್ಪ ಹಾಕದೀನಿ, ಹ್ಞೂ ಅನ್ನಂಗಿಲ್ಲ ಹಂಗ.
ಅದು ಕರೆ ಬಿಡು, ಆದ್ರೂ ಅನ್ಸತ್ತೇನ್ರಿ ನಾ.
ಅದಕ್ಕೆ ನೀ ಅನ್ಸಿದ್ರೆ ನಾ ಅನ್ನಂಗಿಲ್ಲ.
ನೀವು ಗೋಬಿ ತಿಂತೀರಿ?
ನಾ ಗೋಬಿ ಪಿಬಿ ಏನು ತಿನ್ನಂಗಿಲ್ಲ ಅವ ಎಣ್ಣೆ ಪದಾರ್ಥ.
ಹಾಂ,
ಎಣ್ಣೆ
ಗೋಬಿ ತಿಂತೀರ? ಅದು ಕರೆ ನಾ ಗೋಬಿ ಮಾಡ್ಬೇಕಂತ ಮಾಡೀನಿ.
ನೀ ಗೋಬಿ ಅರೆ ಮಾಡಿ, ನೀ ಏನು ಮಾಡ್ತೀವಿ ಅದನ್ನೆಲ್ಲ ತಿಂತೀನಿ. ಅದು ಇದೇನು ಅಲ್ಲ ಅನ್ನಂಗಿಲ್ಲ.
ಆಯ್ತು ಬಿಡ್ರಿ, ಕುಂದ್ರವ್ರಿ, ನಾ ಎಲ್ಲ ಅಡಿಗೆ ಏನ್ರ ಮಾಡ್ಕೊಡ್ತೀನಿ, ಕರಿತೀನಿ, ಊಟಕ್ಕೆ ಬರಕತ್ರಿ.
ನನಗೇನೋ ಹಸು ಆಗಿಲ್ಲ, ನಾ ಹೊಟ್ಟೆ ತುಂಬಲಾಗಿ ಸಂಜೆ ಸಂಜೆ ಕೊಟ್ಟರು ಸರಿನೇ.
ನಂದು ಅಡಿಗೆ ಆಗ್ಬೇಕಲ್ರಿ. ಅದ ನಾ ಅಡಿಗೆ ಮಾಡ್ತೀನಿ, ಅಡಿಗೆ ಮಾಡೋ ಮಟ್ಟ ಒಂದಿಟ್ಟು ಕುಂದ್ರಿ, ಕುಂತ್ ಕೇಶಿ ಇದನ್ನ ಮಾಡಕತ್ರಿ.
ನಾ ಅರ್ಬಿ ಹೋಗ್ದಾಕಿಲ್ಲ ನನ್ನ
ಬ್ಯಾಡ್ರಿ, ನಾ ಎಲ್ಲ ಹೋಗಿದ್ದೀನಿ, ಕುಂದ್ರೋರ್ ನೀವು.
ನಾ ಕುಂದ್ರಲಿ
ಅತ್ತೇರಿ
ಹೇಳ. ಕಟ್ಕಟ್ಗೆ ಮಾಡಿ ಏನು ಹೇಳಕ್ ಬಂದಿದೆ ಸರಿ, ಕಟ್ಕಟ್ಗೆ ಒಳಕತ್ತ ನೀ ಹ್ಞೂ ಅನ್ಲಕ್ ಬಂದಿ ಗೊತ್ತೈತಲ್ಲ.
ಎಸ ಏನು ಹೇಳತ್ತಿಲ್ಲ ನೋಡ್ರಿ, ಮುಟ್ಟಿನ ನಾನು. ನಾ ಹ್ಞೂ ಅನ್ಸಾಕ ಬಂದಿಲ್ರಿ.
ಎದಕ್ ಬಂದಿ?
ನೀವು ಅಡಿಗೆ ಏನ್ ಮಾಡ್ಲತ್ ಹೇಳೋಲ್ಲಗಿರಿ.
ಅಡಿಗೆ ನೀ ಏನು ಮಾಡ್ತಿ ಮಾಡುವ ಅಂತ ಹೇಳಿನಿಲ್ಲ ನಾನು. ಒಂದೇ ಮಾತು ಮುಗಿಸೀನಿ.
ಚಪಾತಿ ಹೇಳಿರ ಹ್ಞೂ ಅಂದ್ರ ಅಂದ್ರ ನೋಡ್ರಿ ರೀ, ಅಂದ್ರ
ಹ್ಞೂ
ಹ್ಞೂ ಅಂದೆವು, ಹ್ಞೂ ಅಂದೆವು.
ಅಂದ್ರ
ಅಂದಿಲ್ಲಪ್ಪ, ನೀ ಬರೇ ಹ್ಞೂ ಅಂದು ಹ್ಞೂ ಅಂದಿಲ್ಲ. ಗಂಡ ಹೆಂಡ್ತಿ ಒಂದ ಪಾರ್ಟಿ ಅನ್ನಿವು.
ಏ ಯಾಕ್ರಿ ಹ್ಞೂ ಅಂತ ಚಪಾತಿ ಮಾಡ್ಲ, ಇದು ಪಲ್ಯ ಚಪಾತಿ ಮಾಡಂದ್ರ ಅಂದ್ರ ಹ್ಞೂ ಅಂದ್ರಿಲ್ಲ.
ಹ್ಞೂ ನೀ ಚಂದನ ಚಪಾತಿ ಮಾಡ್ಲಿ ಅನ್ ರೊಟ್ಟಿ ಮಾಡಿ ನಾ ಹ್ಞೂ ಅಂದಿಲ್ಲ. ನೀ ಅದನ್ನೇ ಅಂದಿಲ್ಲ, ನಾನು ಅಂದಿಲ್ಲ.
ಅಂದಿರಿ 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 ಅಂದಿರಿ.
ಯಾವ ಕರೆನ ಹ್ಞೂ ಅಂದೇವ ನೀವು?
ಏ ಕರೆ ಹೇಳು
ಕರೆ ಹೇಳಕ್ಕೆ ನಾ ಅವಾಗ ಹಿಂಗೆ ಅನ್ಗಳು ಹ್ಞೂ ಅನ್ಗಳು, ನೀ ಹ್ಞೂ ಅಂದೇವು ಅಂತೆ. ನಾ ಹ್ಞೂ ಅಂದಿಲ್ಲ ಅಂದಿಲ್ಲ.
ಅಂದಾರ್ರಿ ರೀ, ಅಂದಾರ ಅಂದಾರ ಪಕ್ಕ ಅಂದಾರ ಅಂದಾರ.
ಯಾವ ಅಂದಿಯವ ನೀನು?
ನಮ್ಮ ಇಡೀ ನೋಡೋರು ಹೇಳಿ ನೀ ಹ್ಞೂ ಅಂದಿ ಅಜ್ಜಿ ಅಂತ ಹೇಳಿ.
ಪಕ್ಕ ಹಂಡ್ರೆಡ್ ಪರ್ಸೆಂಟ್
ನೀವು ಇಬ್ಬರು ಮಾತು ನಾನು ನಂಬಂಗಿಲ್ಲ.
ನೀವು ಎಷ್ಟು ಸಲ ಅಂದಾರ ಯವ್ವ ಹ್ಞೂ ಅಂತಿಲ್ಲ, ಎಲ್ಲ ಹ್ಞೂ ಅಂದ್ರಿ, ಬರೀ ಅನ್ನೇ ತಿಂತೀರಿ ನೀವು.
ಎರಡು ಸಲ ಎರಡು ಸಲ ಅಂದೆ ಸುಮ್ಕಂದ್ರೆ ಸುಮ್ ಕುಂದ್ರು.
ನೀವು ಅನ್ನೇ ತಿಂತಿರವ ಹೋರಿ ನೀವು ಅಲ್ಲೇ.
ನಾ ಅನ್ನೇ ಆಗ್ತಿಲ್ಲವ ನಾನು ಮಾ ಎಲ್ಲಿಗೆ ಏ ರೊಕ್ಕ ಕೊಡ್ತೀನಿ ನಿಂದ ರೊಕ್ಕ ಕೊಡ.
ಬರ್ರಿ ಹೋಗುಂಬರ್ರಿ, ಅಂಗಡಿ ಹೋಗುಂಬರ್ರಿ, ಐಸ್ ಕ್ರೀಮ್ ತರಕ್ ಹೋಗ್. ಏ ನೀವ ಬರ್ಬೇಕೀಗ, ಬಂದು ಕೊಡ್ಸ್ಬೇಕು ನೀವು ಗಡಬಡ.
ಇಲ್ಲ, ಹ್ಞೂ ಅಂದಿ ಇಲ್ಲ ನೀನು?
ನಾ ಹ್ಞೂ ಅಂದಿಲ್ಲ.
ಮತ್ತೆ ಹ್ಞೂ ಅನ್ಲ ರೊಕ್ಕ ಯಾಕೆ ಕೊಡ್ತೀರಿ?
ಆ ಮೊನ್ನೆ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ತಿನ್ನಕತ್ ಕೊಡ್ತೀನಿ.
ಹಾಂ ಇಲ್ಲ ಇಲ್ಲ, ನೀವು ಹ್ಞೂ ಅಂದಿನಿ ಒಪ್ಕೊಂಡ್ರೆ ಅಟ್ಟ ರೊಕ್ಕ ಕೊಡ್ಬೇಕು.
ನಾವು ಹ್ಞೂ ಅಂದಿಲ್ಲ, ನೀವು ಅನ್ನೋಕೆ ಹೋಗ್ಬೇಡ್ರಿ. ಹ್ಞೂ ಅಂದ ಆತ ಅಂದಿಲ್ಲ, ಪಕ್ಕ ಅಂದಿಲ್ಲ, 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 ಅಂದಿಲ್ಲ,
ಪಕ್ಕ ಅಂದಿಲ್ರಿ? ಪಕ್ಕ ಒಟ್ಟ ಏನಂದಿಲ್ಲ, ಹ್ಞೂ ಅಂದಿಲ್ರಿ?
ಏ ಟ್ರೈ ಮಾಡಿ, ಒಂದ್ಸಲ ಟ್ರೈ ಮಾಡಿ ನೋಡಿ.
ಹಾಂ
ಅಂದಿಲ್ಲ.
ಮಾಡು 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 ಮಾಡು.
ಅನ್ನೇ
ನನ್ನ ತಲೆ ಕೆರಕೋಕೆ ಹಚ್ಚಬೇಡ್ರಿ, ನಾ ಹ್ಞೂ ಅಂದಿಲ್ಲ.
ಹೆಂಗ್ಯವ?
ನನ್ನ ತಲೆ ಕೆರಕ್ಕೆ ಹಚ್ಚಬೇಡ್ರಿ, ಹ್ಞೂ ಅಂದಿಲ್ಲ.
ಏ ಹಂಗ ನಿಮ್ಮ ಮತ್ತೆ ಇಷ್ಟು ಕಾನ್ಫಿಡೆಂಟ್ ಅದಾಳು?
ಸುಳ್ಳು ಹೇಳ್ತಾರ
ಮತ್ತೆ ಏನು ಮತ್ತೆ ಸುಳ್ಳ ನನ್ನ ತಲೆ ತಿನ್ನಾಕತ್ತೀರಿ ನೋಡಿ. ಬರೀ ಹ್ಞೂ ಅಂದಾಳ ಹ್ಞೂ ನಾ ಹ್ಞೂ ಅಂದಿಲ್ಲ. ಹ್ಞೂ ಅಂದ ಅಂತ ಅವ್ನು ಫೋನ್ ಹೇಳ್ತಾನೆ ಹ್ಞೂ ಅಂದ ಅಂತ ನೀನು ಹೇಳ್ತೀ. ನಾ ಹ್ಞೂ ಅಂದಿಲ್ಲ, ಅಂದಿಲ್ಲ, ಪಕ್ಕ ಅಂದಿಲ್ಲ.
ನೀವು ಅಂದಿಲ್ರಿ ಪಕ್ಕ? ಆಯ್ತಾಳ್ರಿ,
ನೀ ಐಸ್ ಕ್ರೀಮ್ ಅಂತಿಲ್ಲ, ರೊಕ್ಕ ಕೊಡ್ತೀನಿ ತೊಂಬ ಹೋಗಿ.
ಹಾ
ನನಗೆ ಬ್ಯಾಡ್ರಿ ನೀವು.
ಹಾಂ
ಹಾಂ
ಈಗ
ಅಂದ್ರ ಅಂದ್ರ ಅಂದ್ರ
ಇಲ್ಲ.
ಈಗ ಅಂದೆ ಈಗ ಈಗ ಅಂದೆ, ಈಗ ಅಂದೆ.
ಅಂದ್ರ ನೋಡು, ಒಪ್ಕೊಂಡ್ರಿ ಈಗ, ಒಪ್ಕೊಂಡ್ರಿ ಈಗ.
ಏನ ಬೇ, ಅಗಳೇನ ಹ್ಞೂ ಅಂದಿ ನೀನು.
ಏ ಈಗ ಅಂದಿನಿ, ಹ್ಞೂ ಅಂದಿನಿ. ಈಗ ರೊಕ್ಕ ಕೊಡ್ತೀನಿ ಆಕೆ ಐಸ್ ಕ್ರೀಮ್ ತರಲಿ,
ಆ
ಐಸ್ ಕ್ರೀಮ್ ತರ ರೊಕ್ಕ ಕೊಡ್ತೀನಿ ಈಗ.
ಗೆದ್ನಿಲ್ರಿ ನಾ ಕಡೆಗೂ. ಬರೇ ಚಪಾತಿ ರೊಟ್ಟಿಗೆ ಹೂ ಅನ್ಸ್ಬಿಟ್ರಿ ನೀವು.
ಇಲ್ಲ ಇಲ್ಲಂದ್ರ ಒಂದು ಏಳೆಂಟು ನಿಮಿಷ ಕಾಡಿದ್ಲ ಅವ.
ಬಿಡಪ್ಪ, ಎಲ್ಲಿ ಕಾಡಿ ನೀ ಸುಳ.
ಇಲ್ಲ, ಆಕಿ ಹ್ಞೂ ಅನ್ಲಿಲ್ಲ ನೀನು ದಡಗನೆ.
ಏ ಹ್ಞೂ ಮತ್ತೆ ಅಂದಿಲ್ಲ.
ಅಲ್ಲ, ಹೌದಿಲ್ಲ? ಅವಾಗ ದಡಗನ ಹ್ಞೂ ಅನ್ಲಿಲ್ಲ ನೀನು.
ಹಾಂ,
ಆಕಿ ಸ್ವಲ್ಪ ರಗಡೆಲ್ಲ ಟ್ರೈ ಮಾಡಿದ್ಲೆ ಆಕಿ.
ಟ್ರೈ ಮಾಡ್ದ ಹ್ಞೂ ಅನ್ಬೇಕು, ಪಟಕನೆ ಬಂದ್ಬಿಡ್ತೈತೆ ಅದು ಹ್ಞೂ ಅನ್ನೋದು.
ಆ ಮತ್ತೆ ಹ್ಞೂ ಹಂಗ ಅಂದಿ.
ಹಾಂ, ಕಾಗ ಗುಬ್ಬ ಕದ್ದಿ ಅಪ್ಪ ಇದು ಪಟಕನೆ ಹ್ಞೂ ಅಂತ ಬಂದ್ಬಿಡ್ತೈತೆ.
ಆ
ಅಯ್ಯವ್ವ,
ಚಪಾತಿ ಆಕೆಗೆ ಈ ಸಲ ಐಸ್ ಕ್ರೀಮ್ ಕೊಡಿಸ್ಬೇಕು.
ಡೇಂಜರ್ ಡೇಂಜರ್ ಅದಾರ ಇಬ್ರು.
ನಾ ಸೋತಿನ.
ನಂದು ಗಂಟ್ಲ ಒಣಗಾಕತೈತ್ರಿ.
ಗಂಟ್ಲೆ ಗಂಟ್ಲೆ
ಐಸ್ ಕ್ರೀಮ್
ಚಲೋ ತರನ್, ಚಲೋ ತರನ್,
ಚಲೋ ದೊಡ್ಡ ತುಂಬರಿ ಒಟ್ಟ ಯಾರ್ದ ಮಟ್ಟ
ದೊಡ್ಡ ತರನ ತಿನ್ನ. ಅಯ್ಯ ಇದ್ರ ತರ್ಸಿ ಅಲ್ಲ,
ಆಕಿನ ಆಕಿನ ಬಾಯ ಬಾಯಾಗ ಹಿಡಿದಿರ್ಬಾರ್ದು ಆಕಿ, ಅಂತ ತಂದು ಕೊಡು ಆಕಿಗೆ.
ಹೊಸ
ಫ್ಯಾಮ್ಲಿ ಪ್ಯಾಕ್ ಏನ ತರ್ಸಿರಲ್ಲ,
ಮತ್ತೆ ಇಂಗ್ಲೀಷ್, ಮತ್ತೆ English.
Family pack
family packet ದೊಡ್ಡ ತುಂಬರಿ ನನಗ.
ಅಲ್ಲಿ ಐತಲ್ಲ. ಈಗ ಇಬ್ಬರೇ ತಿಂದಿರ ನಾನು ಬಿಟ್ಟು.
ಯಾವುದು ಎಲ್ಲೈತಿ ಎಲ್ಲೈತದು?
ಯಾವ್ದ್ರಿ? ಏ ನಮ್ದಲ್ರಿ ಅದು.
ಇಲ್ಲ ಐತಿ, ಇಲ್ಲ ಐತಲ್ಲ ಅಲ್ಲಿ.
ಅಚ್ಚಕ್ ಅಚ್ಚಕ್ ಅದು ಅಮೂಲ್ ಅದು ಇವ್ರ ಆಕಿ
ಅಚ್ಚಾ, ಇದ
ಹಾಂ,
ಆಕೆ ಅಕ್ಕ ಏನೋ ಕೊಟ್ಟಿಳಲ್ಲ ಡಬ್ಬೆ.
ಅದು ನೋಡೋಣಾಗತ್ತೆ
ಫ್ಯಾಮ್ಲಿ ಪ್ಯಾಕ್ ಐಸ್ ಕ್ರೀಮ್.
ಭಾರಿ ಬಿಡುವ ಒಟ್ಟ.
ನಾವು ಹ್ಞೂ ಅನ್ಬಾರ್ದು ಅಂದಿದ್ದೆ, ಕಡೆಗೆ ಅನಿಸೇ ಬಿಟ್ಟು ನೋಡಿ ನನಗೆ ನೀ.
ನಾ ಯಾರು ಅದೀನ್ರಿ ಮೊದ್ಲ?
ಯಾವ ಯಾರಕ್ಕೆಲ್ಲ ಕುಡಿಯವ ನನಗೆ ಹ್ಞೂ ಅನಿಸ್ತಾರ, ಅದೊಂದು ತಲೆಬ್ಯಾನಿ ಬಂತು ನನಗೆ.
ಯಾಕ್ರಿ?
ನಾವು ಹ್ಞೂ ಅನ್ಬಾರ್ದು ಅಂದಿದ್ದೆ.
ನಾ ಇಟ್ಟೆ ಒಟ್ಟು ಚಂತನ ನಿಮ್ ಕೂಡ ಇಟ್ಟು ಒದ್ರ ಒದರ್ಲಿ ಅಂದೆ ಅನ್ರಿ. ಎಲ್ಲಿ ಹೋಗ್ತೀನಿ ಅಲ್ಲಿ ಅಡ್ಡಾಡ್ಕೊತಿಕ್ಕಿ ನನ್ನ ಹಿಂದಿಂದ ಹಿಂದಿಂದ ಒದರ್ಲಿಕ್ಕಿ ಇವತ್ತು ಒಂದಿನ ಅಂದ್.
ಚಪಾತಿ ಮಾಡ್ಲೇನು ರತಿ ರೊಟ್ಟಿ ಮಾಡ ಅಂದು ಅಂದು ಹ್ಞೂ ಅನ್ಸ್ಬಿಟ್ಟು ನೋಡಿ ನನಗೆ.
ಮತ್ತು ನಾ ಚಪಾತಿನೇ ನಾ ಚಪಾತಿನೇ ಮಾಡ್ಲಾರಿ ಅಂದೆ, ನೀವು ಹ್ಞೂ ಅಂದ್ಬಿಟ್ರಿ.
ಕಡೆ ಲಾಸ್ಟಿಗೆ ಹ್ಞೂ ಅನ್ಸ್ಬಿಟ್ಟು ನಾ. ಹೌದವ, ಹ್ಞೂ ಅಂದೆ, ಸೋಲಿಸ್ಬಿಟ್ಟು ಹೇಳ ನನ್ನ.
ಯವ್ವ, ಈಗ ಯಾವ್ದೋ ಒಂದು ಹಾ ಇರ್ಲಿ, ಅದು ಹ್ಞೂ ಅನ್ಸಿದಿ.
ಏ ಸೋತ್ರ.
ಆಕಿ ಐಸ್ ಕ್ರೀಮ್ ರೊಕ್ಕ ಕೊಡ್ತೀನಿ ಅಂದಿ, ಹೌದಾ? ಆಕೆ ಐಸ್ ಕ್ರೀಮ್ ರೊಕ್ಕ ಕೊಡಕ್ಕಂತ ನಾನಾ ತಂದು ಕೊಡ್ತೀನಿ ಐಸ್ ಕ್ರೀಮ, ನೀ ತಿನ್ನಕೈತಿ. ಓಕೆ, ಇದ್ರ ಮಮ್ಮಿಯವ್ರು ಗೆದ್ದಾರ, ಸಾರಿ ಮಮ್ಮಿಯವ್ರು ಸೋತಾರ, ನೀ ಗೆದ್ದಿ.
ಓಕೆ ಡನ್.
ನಿನಗೆ ಐಸ್ ಕ್ರೀಮ್ ಹಂಡ್ರೆಡ್ ಪರ್ಸೆಂಟ ನಾವು ಕೊಡ್ತೀವಿ.
ಮತ್ತು ಸೋತೋರು ಏನು ಏನಿಲ್ಲಲ್ಲ.
ಸೊ ನೆಕ್ಸ್ಟ್ ಟೈಮ್ ಆಕಿಗೆ ನೀ ಆಕಿಗೆ ನೀ ಸೋಲ್ಸಕತ್ತ,
ನೀವು ನನಗೆ ಅನ್ಸ್ಬೇಕಲ್ಲ. ಹಾಂ
ಹಾಂ,
ಆಕಿ ನಿನಗೆ ಕೊಡಿಸ್ತಾಳ, ಹೌದಾ?
ಹ್ಞೂ
ನೀ ಏನು ಬಿಡ್ತದ ಅದನ್ನ ಕೊಡಿಸ್ತಾಳ, ಹೌದಾ?
ಕೊಡಿಸ್ತಾ.
ನೀ ಐಸ್ ಕ್ರೀಮ್ ಬಲ್ಲಿ ಎಲ್ಲಿ ಹಿಡಕಿ ಕೇಳಕೈತಿ ನೀನು.
ಏಯ್ ಬಿಡಪ್ಪ, ಏನು ಸಿಗಲಾರ್ದು. ಅಕ್ಸಿ ಯಾಕೆ ನಾ ಐಸ್ ಕ್ರೀಮ್ ತಿನ್ನಕ್ಕೆಲ್ಲ ಏನ?
ಅವ್ರ ಐಸ್ ಕ್ರೀಮ್ ತಿಂತಾರೆ ಯಾಕೆ ಎಲ್ಲಿ ಅಡಿಕೆ ಹಾಕ್ತೇನೆ.
ಐಸಿ ಐಸ್ ಕ್ರೀಮ್ ಅಲ್ಲವೇ, ಐಸ್ ಕ್ರೀಮ್.
ಐಸ್ ಕ್ರೀಮ
ಹಾ ಇರ್ಲಿ. ಈಗ ಒಂದು ಹಾಡ ಹಾಡ್ತೀನಿ ಅಂತ ಹೇಳಿದ್ದವ್ರಿಗೆ, ಹೌದಾ?
ಹಾ, ಸಿದ್ದೇಶ್ವರಪ್ಪರ.
ಒಂದ್ ಯಾವ್ದಾರ ಸಿದ್ದೇಶ್ವರ ಸ್ವಾಮಿಗಳದ್ದು ಹಾಡ ಹಾಡು, ಒಂದೇ ನುಡಿ ಹಾಡು.
ಒಂದೇ ನುಡಿ.
ಇಲ್ಲಿ ಚಲೋ ಹಿಂಗೆ ಎಷ್ಟು ಬರೋದ್ರ ಚಲೋ ಹಾಡ ಹಾಡು. ಸ್ಟಾರ್ಟ್ ಮಾಡ್ಲಿ?
ಹಾಂ.
Ready, one two three start.
ಯೋಗಾಶ್ರಮದ ಯೋಗದ ಜ್ಯೋತಿ ಆರಿ ಹೋಯಿತಲ್ಲ, ಯೋಗ ಆಶ್ರಮ ಯೋಗದ ಜ್ಯೋತಿ ಆರಿ ಹೋಯಿತಲ್ಲ, ಮಾತನಾಡುವ ಮಂದಾರ ಯಾಕೆ ಮೌನವಾಯಿತಲ್ಲ, ನಡೆದಾಡುವ ನಿಸ್ವಾರ್ಥ ದೇವರ ದೂರವಾದರಲ್ಲ, ಶ್ರೀ ಗುರುವೇ ಸಿದ್ದೇಶ್ವರ.
Wow, ಮಸ್ತ್. ಇವ ಇಲ್ಲೂ ಇಬ್ರು ಜೋಡಿಲೇನೆ ಕುಂತೀರಿ, ಹೌದಾ? ಇಲ್ಲೂ ಇಬ್ರು ಜೋಡಿಲೇನ ಇದಿರ ನೋಡಗ.
ಹೌದು,
ಜೋಡಿನ ನಾವು.
ಹಾ, ಜೋಡಿಲೇನೆ ಇದ್ರ ನೋಡ ಒಟ್ಟ.
ಹ್ಮ್ ಅತ್ತಿ ಅತ್ತಿ ಸೊಸಿ ಅಂದ್ರ ಮತ್ ಜೋಡಿನೇ ಇರ್ತಾರೆ ಯಾಕಡೆ.
ಜೋಡಿ ಹಕ್ಕಿಗಳು ಅಂತಾರ. ಹಾ,
ಜೋಡಿ ಹಕ್ಕಿ.
ಆದ್ರೂ ನನಗೆ ಭಾಳ ಖುಷಿ ಆಯ್ತು ನೋಡ್ರಿ.
ನೀ ಈಗ ಶಕ ಹಚ್ಕೊಳಕತ್ತೀವ ಏನು? ಮಾತಾಡಿ ಮಾತಾಡಿ ಸೋಲಿಸಿಂದೆಲ್ಲ ಅಂತೇಳಿ ಖುಷಿಯಾಗಿ ಈಗ ಸಸ್ಕೊಳಕತ್ತಿ ಏನ?
ಅದಕ್ಕಲ್ರಿ ಅದು ಈಗ ಐಸ್ ಕ್ರೀಮ್ ತರ್ತನ ಅಂದ್ರಲ್ಲ, ಮತ್ತೆ ಅಡ್ವಾನ್ಸ್ ಮೂಗ್ ಬಂದ್ ಆಗ್ಬಾರ್ದತ್ ಈಗ ಹಚ್ಕೊಳಕ್.
ಹಾಂ, ಹೌದಾ? ಶಾಣೆ ಭಾಳ ಇದೆಯವ್ವ ನೀನು. ಕಡೆಗೆ ನಾನು ಸೋಲಿಸ್ಬಿಟ್ಟು ನೋಡ. ನನಗೆ ಒಂದೊಂದು ಮನ್ಸಿಗೆ ಭಾಳ ಇದಾಯ್ತು, ಬೇಜಾರಾಯ್ತು.
ಏನಿಲ್ರಿ, ನೀವು ಈಗ ನಾ ಎಷ್ಟ್ ನಿಮಿಷನಾಗ ನಿಮಗ್ ನಾ ಹ್ಞೂ ಅನ್ಸಿ ನೋಡ್ರಿ, ನೀವು ಅದಕ್ಕಿಂತ ಜಲ್ದಿ ಅನ್ಸ್ರಿ.
ಮುಂದಿನ ಸಲ ನಾನು ನಿನಗೆ ಅನ್ನಿಸ್ಬೇಕು.
ಅನಸ್ಬೇಕ್ರಿ ಈಗ ಅನಸ್ರಿ ನೀವು ಆಮೇಲೆ.
ಹ್ಞೂ, ಅನ್ನಿಸ್ತೀನಿ ಅನ್ನಿಸ್ತೀನಿ.
ಹಾ
ನಾನು ನಿನ್ನ ಕೈಲಿ ಐಸ್ ಕ್ರೀಮ್ ಕೊಡ್ಸ್ಕೊಂಡು ತಿಂತೀನಿ.
ನಾನು ಕೊಡ್ಸತ್ತೀನಿ ತೋರ್, ನೀವು ಅನಸ್ರಿ ಮೊದಲ.
ಚಲೋ, ಪಕ್ಕ ಅನ್ನಿಸ್ತೀನಿ.
ಪಕ್ಕ ಪಕ್ಕ ಅನಿಸ್ತೇವು. ಹಾ
ಹಾಂ, ಏನು ಅಂಜಿಕೆನೇ ಬೇಡ,
ಹಾ ಅನ್ಸಕತ್ರ
ಹಾ, ಡೌಟೇ ಇಲ್ಲ ಅದ್ರಾಗೇನು.
ಅನ್ಸತ್ತೀನಿ, ಡೌಟ ಇಲ್ಲ, ಅನಿಸೇ ಬಿಡ್ತೀನಿ.
ಒಟ್ಟ ಬಾವು ಕನ್ಸೆ ಬಿಡಕ್ಕೆ ನಿಂತಿರ್ಬೇಡ ನೀ.
ಅನ್ಸೇ ಬಿಡ್ರಿ.
ಹಾಂ, ಆಕೆ ಬರೇ ಐವತ್ತು ರೂಪಾಯಿ ಬೇಡ ನಾನು ನೋಡಿ.
ನಾ ಏನೋ ರೊಕ್ಕ ಹೇಳಿಲ್ಲ ನಿಮಗ.
ಏ ಎಷ್ಟು ಬೇಕು ನೀ ಮೊದಲೇ ಹೇಳ್ಬೇಕು. ಈಗ ಈಗ ನಿಲ್ಲ, ನೀ ಮೊದಲೇ ಡಿಮ್ಯಾಂಡ್ ಇಡ್ಬೇಕಾಯ್ತು ಇಂಥದ ಐಸ್ ಕ್ರೀಮ್ ಬೇಕಂತೇಳಿ. ನೀ ಡಿಮ್ಯಾಂಡ್ ಇಟ್ಟಿಲ್ಲ. ಅವರು ಯಾವ ಆಕಿ ಕೊಡ್ಸು ಕೊಡ್ಸಿ ಚಲೋ ಐಸ್ ಕ್ರೀಮ್ ಕೊಡ್ಸವು, ಹೌದಾ?
ಅಲ್ಲ, ಐದು ರೂಪಾಯಿ ಕೊಡ್ಸಿ ಐಸ್ ಕ್ರೀಮ್ ಒಟ್ಟ ಐದು ರೂಪಾಯಿ ಕೊಡ್ಸಲ್ಲ.
ನೀವು ಹಂಗೆ ಕೇಳಿರೇನು ರೊಕ್ಕ ಎಷ್ಟ್ರದ್ ಬೇಕು ಏನ್ ಬೇಕು ಅಂತ?
ನಾ ರೊಕ್ಕ ಮಾತಾಡಿಲ್ಲ ಅಂತ ಹೇಳಕತ್ತಿಲ್ಲ ಈಗ ನೀ.
ಹೌದು, ರೊಕ್ಕ ಮಾತಾಡಿಲ್ಲ.
ನಾ ಎರಡು ಎಂತ ಐಸ್ ಕ್ರೀಮ್ ಒಟ್ಟ.
ಇಲ್ಲ, ಆದ್ರೂ ನಿನ್ನ ಗಂಟ್ಲಿಗೆ ಅಂಬ್ರು ಅಂತ ಚಲೋ ಐಸ್ ಕ್ರೀಮ್ ತಂದು ಕೊಡ್ತೀವಿ ಅಂತ.
ಹಾಂ, ನುಂಗ್ ನುಂಗ್ಲಕತ್ತ ನೋಡಿ, ಎಲ್ಲ ತಂದಿಲ್ಲ ಅಂಗಡಿಯಾಗ ಐತಿ.
ಯಾವ ಆಕಿಗೆ ಚಲೋದ ಏನೋ ಒಂದು ಐಸ್ ಕ್ರೀಮ್ ತಂದು ಕೊಡವ. ಆಮೇಲೆ ತೇವ ನೀ ಕೇಳ್ತೀನಿ ಅಂತ ಆಕಿ ಡಿಮ್ಯಾಂಡ್ ಇಡವು. ಏನಾಯ್ತೇನೆ?
ಆಯ್ತು, ನಾ ಇಷ್ಟೇ ಅಂತ ಹೇಳಿ ರೇಟ್ ರೇಟ್
ಆಯ್ತು ಆಡ್ರಿ, ನಿಮ್ಕಿಂತ ಹೆಚ್ಚಿಂದ ಏನೈತಿ ಬಿಡ್ರಿ.
ಬಾಂಡ್ ಪೇಪರ್ ಬಾಂಡ್ ಮೇಲೆ ಸೈ.
ನಾವು ಬಾಂಡಿನ ಮೇಲೆ ಸಹಿ ಮಾಡಿಸ್ಕೊಂಡ್ಕೆ ಹ್ಞೂ ಅನ್ನಿಸ್ತೀವಿ.
ನೀವು ಬಾಂಡ್ ಬಿಟ್ಟು ದೊಡ್ಡದೊಂದು ಏನ್ ಬೇಕಾದ ಪೋಸ್ಟರ್ ಬ್ಯಾನರ ಮಾಡಿಸ್ತೀರಿ, ನಾವು ನಿಮ್ಕಿಂತ ಹೆಚ್ಚಿಂದ ಏನೈತ್ರಿ?
ಒಟ್ಟ ಹೂ ಅನ್ನಂಗಿಲ್ಲ ಏನು? ಆ ಒಟ್ಟ ಹೂ ಅನ್ನಂಗಿಲ್ಲ.
ಹಾ ಒಟ್ಟ ಹ್ಞೂ ಅನ್ನಂಗಿಲ್ಲ ನಾ.
ಅನ್
ನೀವು ಹ್ಞೂ ಅನಿಸ್ರಿ,
ಪಕ್ಕ
ಅನ್ಸಿನ
ನಿಮ್ ಬಾಂಡ್ ಎಲ್ಲ ಹಿಕ್ಕಟ್ ವಿಚಾರ ಮಾಡು ನಿಮ್ ಬಾಂಡ್
ಕಾನ್ಫಿಡೆನ್ಸ್.
ಅನ್ ಅನ್ಸಿನ್ಯಾರ ಮಲ್ಲಪ್ಪನ ಅಕ್ಕ, ಅನಿಸ್ಲಿಲ್ಲ ಅಂದ್ರೆ
ಬಗ್ಗೆ. ಹಾ ಮಲ್ಲಪ್ಪನ ಮಗಳು ನಾನು.
ಹಾ, ಹೌದಾ?
ಹಾ
ಚಾಲೆಂಜ್.
ನೀವು ಈಗ ಏನಂದ್ರು ನೀವು ಮಲ್ಲಪ್ಪನ ಅಕ್ಕ ಆಗ್ಬೇಕು, ನಿಮ್ಮ ಮಲ್ಲಪ್ಪನ ಮಗಳ ಆಗ್ಬೇಕು,
ಚಾಲೆಂಜ್ ಇಬ್ರಿಗೂ.
ಹಾಂ,
ಹೌದಾ? ಆದ್ರೂ ಕಾಂಪಿಟೇಷನ್ದಾಗ ಯಾರು ಗೆಲ್ತಾರ ಅನ್ನೋದು ಮೇನ್.
ಒಂದೇ ಒಂದೇ ಮನ್ಯಾಗ ಹುಟ್ಟಿ ನಮ್ಮಲ್ಲಿ ಇಂಥದ್ದು ಬೆರ್ತು ಬಿಟ್ಟು ನೋಡು.
ಹಾ, Competition ಅಂತ ಬಂದ ಮೇಲ್ತ
ನಮ್ಮ ಅತ್ತೆ ಕೂಡ ಹಿಂಗೆ ಮಾಡ್ಬೇಕಂತ ಆಕಿಗೆ ನನ್ನ ಸೊಸಿನ ಸೋಲ್ಸ್ಬೇಕಂತ ನನಗೆ ಹಿಂಗೆ ಬಂದೈತಿ.
ನಾ ಹಿಂಗ ಅದ ಒಂದ ಮನ್ಯಾಗ ಇದ್ಕೊಂಡನ ಹಿಂಗ್ ಮಾಡತ್ತಾರ ನೋಡಿ ನೀವು.
ಹೆಂಗೈತ್ ನೋಡು
ಅದ ನೋಡುನು.
ಅದ ನಾವು ಹೆಂಗದ್ ನೋಡು ಇಬ್ರು.
ನಮ್ಮ ತಮ್ಮ ಹೇಳ್ತಾನ, ಸೋತ್ ಗೀತಿ ನೀನು ಗೆದೆ ಗೆಲ್ಲಬೇಕಾಕತ್ ಹೇಳ್ತಾನ.
ಹಾ ಹಾ, ಮಗಳಿಗೆ.
ಗೆಲ್ತೀನಿ, ಮಗಳಿಗೆ ನೀವು ಮತ್ತೆ
ಹಾ
ಮಗಳಿಗೆ ಹಿಂದ್ ನಿಂತ ಅಂತಾನ,
ಸೋಲ್ಸಕತ್ತ ಹೇಳ್ತಾನ.
ಹಾ,
ನೀನು
ಮಗಳಿಗೆ ಹಿಂದಿಂದ ಹೇಳ್ತಾನೆ, ಏ ನೀವ್ ಒಟ್ಟ ಸೋಲ್ಬೇಡ ನೀವು.
ಒಟ್ಟಾರೆ ಅಕ್ಕು ಕೂಡ ನಿಮ್ಮ ಅಪ್ಪನ ಕೆಟ್ಟ ಮಾಡ್ತಾರೆ.
ಬಿಡಾಕ್ ಬರೋದಿಲ್ಲ ಅವ್ನಿಗೆ ಎರಡು
ಅವ ಅವ ಒಟ್ಟ ಕೆಟ್ಟಾಗಲ್ಲ.
ಹಾ
ಬಿಡಾಕ್ ಬರೋದಿಲ್ಲ.
ಹಾ ಅಕ್ಕನ ಅಕ್ಕ
ನಾನು ಬಿಡಾಕ್ ಬರಲ್ಲ. ನಾನು ಬಿಟ್ರೆ ಏನಂತೀನಿ, ಏನಪ್ಪ ನಾನು ಒಗದಕ್ಕೆ ಮಗಳು ಎತ್ಕೊಂಡೆಲ್ಲತ್ತೀನಿ.
ಹಾ, ಅದಕ್ಕ ಇಬ್ಬರಿಗೆ ನಿನಗೆ ಗೊತ್ತಾರಲ್ಲ, ಆಕೆ ಹೇಳಿ ಆಕೆ ಗೊತ್ತಾರ ನಿನಗೆ, ಅವ್ರು ದೂರ ಆಗ್ಬಿಡೋದು.
ಆಕೆ ಏನಂತಾಳ, ನಾನು ಒಗದಪ್ಪ ಮಗಳನ್ನ ಅಕ್ಕನ ಎತ್ಕೊಂಡೆತ್ತ. ನಾವು ನಾವು ಬೆನ್ನು ಹೊಲ್ಕೊತ ಬಂದೀವಿ, ಇನ್ನ ಆಕಿನ ದೂರ ಮಾಡ್ತಾನೆ, ನಮಗೆ ದೂರ ಮಾಡಕ್ಕೆ ಬರಂಗಿಲ್ಲ.
ಬೆನ್ನಿಲ್ಲೇ ಬಿದ್ದು ಅಕ್ಕನೂ ದೂರ ಮಾಡ್ಕೊಳಕ್ ಬರಂಗಿಲ್ಲ, ಹೊಟ್ಲೆ ಹುಟ್ಟಿದ ಮಗಳನ್ನೂ ದೂರ ಮಾಡ್ ಏನ ತೊಂದ್ರ ಅಲ್ಲಿ ಚುಚ್ಚು ಗಿಚ್ಚು ಇರತ್ತೀನಿ.
ಹಾ,
ಇದೊಂದು ಇಟ್ಕೊಂಡು ನಿಂದು ಕ ತುಡುಗು ಮಾಡ್ಕೊಂಡು.
ಅಯ್ಯ ಅದೇ ಬಂಗಾರ ಬೇಡ್ರಿ ತುಡು ಮಾಡ್ಕೊಂಡ.
ಏನವದು ಏನವದು ಏನು ಏನದು
ಇದು ಇದು
ಎದಕ್ ತೊಂದ್ರಿ ಅದನ್ನ?
ಏನ ತೋರ್ಸದ?
ಯಾಕ ಕಿವಿಗಳು
ನೀವು ಕಿವ್ಯಾಗ ಹಾಕೊಂಡ್ ಹಾಕೊಂಡ್ ಹಿಂಗ ಮಾಡ್ರ.
ಯೋ ಕಿವ್ಯಾಗ ಹಾಕೋಬಾರ್ದು ಬಿ ಅದನ್ನ ನೀ ಒಳ್ಳೆಲ್ಲ ಕಿವ್ಯಾಗ ಯವ್ವ ಕಿವ್ಯಾಗ
ಯಾಕ ಕಿವಿ ಗೂಗು ಆತೈತಿ
ಅಲ್ಲಿ ಕಡ್ಚಿಗೆ ಐತ್ ನೋಡಿ ತಗೋರೈತೀನಿ.
ಬೇಕಂದ್ರ ಎಲ್ಲ ಡ್ರಾಪ್ಸ್ ತೊಗೊಂಬರ್ತೀನಿ, ಡ್ರಾಪ್ಸ್ ಕೊಡ.
ನೋಡು. ಖರ್ಚಿಗೆ ತಗೋತಾಳ ನೋಡು ನನಗೆ.
ಮತ್ತೆ ಏನು ಬೇ ನೀನು ಕಿವ್ಯಾಗ ಹಾಕೋಬಾರ್ದವ, ತಪ್ಪದು.
ಮತ್ತೆ ಹೇರ್ಪಿನ್ ಇಲ್ಲಿ ನೋಡ್ರಿ, ಹೇರ್ಪಿನ್ ಹಾಕೋತಾರನ್ರಿ ಯಾರು?
ಇದೊಂದ ಸುಮ್ಮ ಇಲ್ಲ, ನಾವು ಪೂರ್ತಿ ಒಳಗೆ
ನೀ ಅವ್ರ ಇಕ್ಕಟ್
ಅವ
ಹಾಕೊಂಡು.
ಅಂತಾರ್ರಿ, ಅಜ್ಜಿಗೆ ಒಂದ್ ಬಟ್ ಸರ ತಂದ್ ಕೊಟ್ರಿ ಇಲ್ಲ ಅಂತಾರ ನೋಡ್ರಿ, ಹಿಂಗ್ ಮಾಡ್ತಾರ ನೋಡಿ ಅವ್ರು.
ಹಾಕೋಬಾರ್ದವ್ವ, ಮನ್ಯಾಗೆಲ್ಲ ದುನಿಯಾ ಐತಿ ಬಟ್ ಹಾಕೋದಿಲ್ರಿ ಕವ್ವ.
ಆಯ್ತು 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 ಆಯ್ತು.
ನಾನು ತಲೆಗೆ ಹಾಕೊಳಕ್ ತಗೊಂಡಿರತ್ ಮಾಡೀನಿ, ಹಿಂಗಾದ್ರೆ ಎಲ್ಲ ಎತ್ತಿಟ್ಬಿಡ್ತೀನಿ ಒಯ್ದು ಯಾಕಂದ್ರೆ.
ಎಲ್ಲ
ಹೌದತ್ರಿ,
ನಾ ತಲೆ ಪಲ ಹಾಕೊಳಂಗಿಲ್ಲ ಅವ.
ಇಲ್ಲ ಬಟ್ ಅವ್ವ ಯವ್ವ ಕಿವಿ ಏನಾರ ನಿಂಗೆ ಹಂಗೆ ಪ್ರಾಬ್ಲಮ್ ಅನ್ಸಿರ ಹೇಳು, ನಿಂಗೆ ಡ್ರಾಪ್ಸ್ ತಂದು ಕೊಡ್ತೀನಿ ನಾನು.
ಏನಿಲ್ಲ ಇವಾಗ ರೀ ಸುಮ್ಮ ಹಿಂಗೆ ಗೌ ಗೌ ಅಂತವು ಮತ್ತು ವಯಸ್ಸಾದ ಕೂಡಲೇ ಅವು.
ವಯಸ್ಸಾಗ ಕೊಟ್ರೆ ಬಿ ಹೇರ್ಪಿನ್ ಹಾಕೋತಾರ?
ಹ್ಞೂ
ಹೇರ್ಪಿನ್ ಹಾಕೊಂಡ್ರಿ ಏನು ಕ್ಯಾಟ್ರನ?
ಹಾಕೋಬ್ಯಾಡ್ರಿ, ಒಳಗ ಅವು ತೆಳ್ಳಗಿರ್ತ.
ಸಾರಿ ಸಾರಿ ಸಾರಿ, ಹಾಕೊಳಂಗಿಲ್ಲ ಇನ್ನೊಮ್ಮೆ,
ಬಾಸ್ ಮುಗೀತು. ಸಾರಿ ಕೇಳಿದ್ರೆ ಮುಗಿದೋಯ್ತು, ಹೌದಲ್ಲ?
ಹಾಕೊಳಂಗಿಲ್ಲ ಇನ್ನೊಮ್ಮೆ.
ಬಾಯಿ ನಾನು ಎಕ್ಸ್ಪ್ಲನೇಷನ್ ಕೊಡಕ್ ಮುಗ ಬಿಡ್ಲಿಲ್ಲ ಅವರು. ಆಯ್ತು ಬಿಡ್ರಿ,
ಮತ್ತು ಎಂತನ ಅದನ್ನೇ ಹೊಳ್ಳಿ ಮಳ್ಳಿ ಹೊಳ್ಳಿ ಮಳ್ಳಿ ಹಾಕೋಬಾರ್ದು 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 ಅಂದ್ಕೂಡ್ಲೆ
ಆಯ್ತು ಬಿಡ್ರಿ. ಈಗ ನನಗೆ ನೆಕ್ಸ್ಟ್ ಹ್ಞೂ ಅನಿಸ್ತಿರ್ಲ,
ಅನ್ನಿಸ್ತೀನಿ. ನನಗೆ ಐಸ್ ಕ್ರೀಮ್ ನೀ ಕೊಡಿಸ್ಬೇಕು,
ಫಸ್ಟ್ ನೀವು ಕೊಡಸ್ರಿ.
ನಾ ಕೊಡಿಸ್ತೀನಿ ಗಪ್ಪ, ನಾ ಕೊಡಿಸ್ತೀನಿ, ನಾನು ತಿನ್ನ,
ಹಾಂ, ನೀವು ಕೊಡಸ್ರಿ, ನೀವು ಕೊಡಿಸಿ, ನೀ ನೀವು ತಿಂದಿಂದ ನಾ ಚಾಲು ಮಾಡ್ತೀನಿ ಅವಾಗ.
ನನಗೆ ನೀ ಕೊಡಿಸ್ಬೇಕು, ನಾ ತಿಂತೇನೆ.
ಹಾಂ, ಡನ್, ಆಯ್ತು.
ಚಲೋದು ಕೊಡಿಸ್ಬೇಕು, ಗೋಡಂಬಿ ಮನುಕ ಇದ್ದಿದ್ದು.
ನೀವು ಯಾವ್ದಂತ್ರಿ ಎಟ್ರದಂತ್ರ ಗೋಡಂಬಿ ಮನಕ ಎಲ್ಲ ಎಲ್ಲ ಇದ್ದಿದ್ದು ಕೊಡಿಸ್ತೇವಿ, ಇದನ್ನ ಮಾಡಾಕ್ತೀರಿ ಆತ್ರಿ.
ಆಯ್ತು
ಹ್ಞೂ, ಈ ಸದ್ಯಕ್ಕೆ ಈಗ ಇದನ್ನ ಇಲ್ಲಿಗೆ ಮುಗ್ಸೋಣ್ರಿ. ನೆಕ್ಸ್ಟ್ ನನ್ನಿಂದ ಚಾಲು ಮಾಡೋಣ ಮತ್ತೆ, ಆತ್ರಿ.
ಆಯ್ತವ, ಆಯ್ತು ಆಯ್ತು ಆಯ್ತು.
ಕೇ ಹೋ ನಗೆದ್ನು ನಗೆದ್ನಿ
ನೀ ಸಣ್ಣ ತೊಗೊಂಡು ನಾ ದೊಡ್ಡ ತಗೋತೀನಿ. ನಾನು ನಾನು ನಿನ್ನ ಯಾವಾಗಾರ ಒಮ್ಮೆ ಸೋಲಿಸ್ತೀನಿ, ನಾನೇ ಸೋಲಿಸ್ತೀನಿ. ನಮ್ಮ ಡಾಮಿ ಹಂಗದ ನೋಡಿ, ಹೆಗಲ ಮೇಲೆ ಕೈ
ನಂದು ಹಿಂಗಾಯ್ತು ಆಡ್ರಿ. ನಾನು ಇಲ್ಲ
ಆದ್ರೂ ನಾನು ಸೋಲಿಸ್ತೀನಿ ಅವ್ರ ಮನುಷ್ಯ ಒಂಥರ.
ಒಂಥರ ಏನು ಮಾಡ್ಕೋಬೇಡ್ರಿ ನೀವು. ನಾಳೆಗೆ ವಾಪಸ್ ನನ್ನ ಇದನ್ನ ಮಾಡ್ರಿ. ಏನು ಮಾಡಿ ಸೋಲಸ್ರಿ, ಸೋಲಸ್ರಲ್ರಿ ನನ್ಗೆ ಸೋಲ್ಸ್ ಟ್ರೈ ಮಾಡ್ರಿ.
ಸೋಲ್ಸ್ಲೆ ಸೋಲ್ಸುನ, ಆಕಿನ ಸೋಲ್ಸುನ ಚುಮ್ಮಿ ಚುಮ್ಮಿ.
ಹಾಂ, ಚುಮ್ಮಿ ಸೋಲ್ಸಾಕ ನೋಡು, ಒಟ್ಟ ಹ್ಞೂ ಅನ್ಬೇಡ ನೀನು. ನಾನು ನೀನು ಜೋಡಿ, ಅವರು ಅವರು ಜೋಡಿ.
ಏ ನೀ ನೀ ಇದೆಲ್ಲಪ್ಪ ನನ್ನ ಜೋಡಿ, ನೀ ಸೋಲ್ಸು ನನ್ನ ಕಡೆ.
ಹ್ಞೂ, ನಾನು ಇವತ್ತಿಂದನ ನಾನು ಪ್ರಿಪೇರ್ ಆಕೀನ್ರಿ, ಈಗಿಂದನ ಪ್ರಿಪೇರ್ ಆಕೀನಿ ನಾನು ಒಟ್ಟ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ನಮ್ಮ ವಿಡಿಯೋ ಉದ್ದೇಶ ಇಷ್ಟ, ನಗ್ತಾ ಇರ್ರಿ, ನಗಿಸ್ತಾ ಇರ್ರಿ.
ಇಲ್ಲ ನೋಡ್ಯವ್ವ.
ಹಂಗೆ ನಾವು ನಕ್ಕೋತಿರ್ಬೇಕು, ನಿಮಗೂ ನಗಿಸ್ಬೇಕಂತ ಹೇಳಿ ನಾ ವಿಡಿಯೋ ಮಾಡೀವಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡಕತ್ತೀರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗುನ್ರಿ ನಾವು ಅನ್ಸು ಕಾರ್ಯಕ್ರಮದ ಮುಂದಿನ ವಿಡಿಯೋದಾಗ.